ನಮಗೆಲ್ಲ ಈ ಥರ ಯೋಗಗಳು ಇರಲಿಲ್ಲ. ನಾವೊಂದು ಇಪ್ಪತ್ತು ವರ್ಷ ಲೇಟಾಗಿ ಹುಟ್ಟಬೇಕಿತ್ತು ಅಂತ ಇದನ್ನ
ಐದು ಗಂಟೆ ಒಳಗಡೆ ಬಾಗಿಲು ಸಾರ್ಸಂಗಿಲ್ಲ, ಅದೊಂದು ಐದು ಗಂಟೆ ಒಳಗಡೆ ಸಾರ್ಸೋದು, ಬಾಗಿಲು ಪೂಜೆ ಮಾಡಬಾರ್ದು ಅಂತ.
ನೋಡಿ, ನಾನು ನಮ್ಮ ನಾದಿನಿ ಹಾಗೆ ಸ್ವಲ್ಪ ಅಣ್ಣ ತಮ್ಮದಿರು ರಿಲೇಷನ್ನು ಇದ್ದರು, ಅವ್ರ ಹತ್ರ ಮಾತಾಡ್ತಾ ಕೂತ್ಕೊಂಡ್ವಿ. ಹತ್ರದವ್ರು ಮಾತ್ರನೇ ಬಂದಾಗ
ನನ್ನ ನಾದಿನಿ ಮಗ ಸ್ವಲ್ಪ ಹಿಂದೇಟಾಗ್ತಾನೆ, ಎಲ್ಲಿ
ಮುಹೂರ್ತಕ್ಕೂ ಕೂಡ ಹೋಗಬೇಕಿತ್ತು. ನಾನು ಉಟ್ಕೊಂಡಿರೋ ಸೀರೆ ಬಂದು ಇದು ಕೂಡ ಸಾಫ್ಟ್ ಸಿಲ್ಕು. ಇದು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಾನು ತೊಗೊಂಡಿರೋದು. ಈ ಕಷ್ಟನೂ ಕೂಡ ಬಂದಿದೆ, ಕಷ್ಟನೂ ಕೂಡ ಬರ್ತಿರುತ್ತೆ. ಯಾಕೆಂತಂದರೆ ನಾನೇನು ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಾ ಇಲ್ಲ.
ಎಲ್ರಿಗೂ ನಮಸ್ಕಾರ. ಇದು ಬಂದು ಶನಿವಾರ ಮತ್ತು ಭಾನುವಾರದ ಎರಡೂ ದಿನದ ವ್ಲಾಗ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಈ ನಿನ್ನೆ ನಾನು ಹಳದಿ ಮೆಹಂದಿದು ಒಂದು ಫಂಕ್ಷನ್ದು ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಅದು ನಮ್ಮ ಅಣ್ಣ ತಮ್ಮದಿರ ಮನೆ ಮದುವೆ ಇದೆ ಅಂತೇಳಿ. ಅದೆಲ್ಲ ಮುಗಿದ್ಮೇಲೆ ಇದು ಮಾರನೇ ಬೆಳಗ್ಗೆ ಶನಿವಾರ, ಇವತ್ತು ರಿಸೆಪ್ಷನ್ ಕೂಡ ಇದೆ. ಆದರೆ ಅದಕ್ಕೆ ಹೋಗೋದಕ್ಕೆ ಮುಂಚೆ ಬೇಗನೆ ತಿಂಡಿ ಮುಗಿಸಿ ಸ್ವಲ್ಪ ಮನೆ cleaning ಕೂಡ ಇದೆ. ಹಬ್ಬ ಇನ್ನೇನು ಹತ್ರ ಬಂದುಬಿಡ್ತು, ಫಂಕ್ಷನ್ ಕೂಡ ಇದೆ. ಅಂದರೆ ಶ್ರಾವಣ ಶುರುವಾಗಿರೋದ್ರಿಂದ ಫಂಕ್ಷನ್ಗಳು ಶುರುವಾಗುತ್ತೆ. ಅದ್ರ ಮಧ್ಯೆ ಮನೆ cleaning ದೊಡ್ಡ ದೊಡ್ಡ ಮಾಡಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥ ಸಣ್ಣ ಸಣ್ಣ ಜಾಗಗಳನ್ನೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇದ್ರ ಮಧ್ಯ ಮಧ್ಯ ಒಂದೊಂದು ಸ್ವಲ್ಪ ಮನೆ cleaning ಮುಗಿಸ್ಕೊಂಬಿಡೋಣ ಅಂತೇಳಿ ಇವತ್ತು ಬೇಗನೆ, ಅಂದರೆ ರಿಸೆಪ್ಷನ್ ಇದ್ದರೂ ಕೂಡ ಅದಕ್ಕೆ ಹೋಗೋದು ಮೂರು ಗಂಟೆ ಮೇಲೆ. ಅಷ್ಟರೊಳಗಡೆ ಬೆಳಗ್ಗೆ ತಿಂಡಿ ಮುಗಿಸಿ ಊಟಕ್ಕೂ ಆಗೋ ಥರನೇ ತಿಂಡಿ ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು ಇವಾಗ ನಾನು ಸ್ವಲ್ಪ ಇದು ನಮ್ಮ ಫೋಟೋ ಫ್ರೇಮ್ ಹತ್ರ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೋಸ್ಕರ ನನ್ನ ಮಗನ್ನ ಹೆಲ್ಪ್ ತೊಗೊಂಡು ಇವತ್ತು ಫೋಟೋ ಫ್ರೇಮ್ cleaning ಮಾಡೋಣ ಅಲ್ಲಿ ಹೋಗೋದ್ರೊಳಗಡೆ ಅಂತೇಳಿ ಈ ಫೋಟೋ ಫ್ರೇಮ್ನ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನನಗೆ ಹೈಟ್ ಸ್ವಲ್ಪ ಸಾಕಾಗೋದಿಲ್ಲ. ಪ್ರತಿ ವರ್ಷವೂ ಕೂಡ ಅವನಿದ್ದರೆ ಅವನ ಹತ್ರ, ಇಲ್ಲಾಂದರೆ ನಾನೇ ಹೇಗೋ ಕಷ್ಟಪಟ್ಟು ಮಾಡ್ತಾ ಇದ್ದೆ. ಈ ವರ್ಷ ಅವನಿದ್ನಲ್ಲ, ಅದಕ್ಕೋಸ್ಕರ ಅವನ ಹತ್ರ ಮಾಡಿಸೋಣ ಮದುವೆಗೆ ಹೋಗೋದ್ರೊಳಗಡೆ ಅಂತ ಫೋಟೋ ಫ್ರೇಮಿಂದೆಲ್ಲ ಮೇಲ್ಗಡೆ ಇರೋದನ್ನೆಲ್ಲ ತೆಗಿತಾ ಇದ್ದೆ. ಈಗ ಹೆಣ್ಮಕ್ಳಿಗೆ ಏನಂತಂದರೆ ಈಗ ಫಂಕ್ಷನ್ಗಳ್ನೂ ಬಿಡೋ ಹಾಗಿಲ್ಲ, ಮನೆ cleaning ಕೂಡ ಬಿಡೋ ಹಾಗಿಲ್ಲ. ಯಾವುದಾದ್ರೂ ಒಂದು ಜಾಗ ಬಿಟ್ಟರು ಅಷ್ಟು ಸಮಾಧಾನ ಇರೋದಿಲ್ಲ. ಅದಕ್ಕೋಸ್ಕರ ಒಂದೊಂದನ್ನೇ ಯಾವ ಗ್ಯಾಪಲ್ಲಿ ಗ್ಯಾಪ್ ಗ್ಯಾಪಲ್ಲಿ ಎಷ್ಟೊತ್ತು ಟೈಮ್ ಇರುತ್ತೋ ಅಷ್ಟೊತ್ತಿಗೆ ಒಂದು ಅಂತ ಜಾಗನ ಸೆಲೆಕ್ಟ್ ಮಾಡಿಕೊಂಡು cleaning ಮಾಡ್ತಾಯಿದ್ದೀನಿ. ನನ್ನ ಮಗ ಸ್ವಲ್ಪ ಮದುವೆ ಇದೆ ಇವತ್ತು, ವೆದರ್ ಕೂಡ ಮಳೆ, ಬೇಜಾರು ಮಾಡ್ಕೊತಿದ್ದ. ಏನೇ ಆಗಲಿ ಬೇಜಾರು ಮಾಡ್ಕೊಳಂಗಿಲ್ಲ, ಅದಕ್ಕೆ ಸ್ವಲ್ಪ ಅದೊಂದು ತಕ್ಕೊಡು, ಇನ್ನು ಉಳಿದಿದ್ದನ್ನು ನಾನು ಮಾಡ್ಕೊತೀನಿ ಅಂತ ಹೇಳಿ ನನ್ನ ಮಗನ ಹತ್ರ ಫೋಟೋ ಫ್ರೇಮಿನ ಹತ್ರ ಎಲ್ಲ ಫೋಟೋಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡೋಣ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬ ಹತ್ರ ಬಂತು, ಎಲ್ಲ ತಯಾರಿ ಆಗಿದೆ ಅಂತ ಅಂದ್ಕೊತೀನಿ ನಿಮ್ಗಳ್ದು ಕೂಡ. ನಂದು ಕೂಡ ಒಂದು ಏಯ್ಟಿ ಪರ್ಸೆಂಟ್ ಮನೆ cleaning ಆಗಿದೆ. ಏಯ್ಟಿ ಅನ್ನೋದಕ್ಕಿಂತ ಸಿಕ್ಸ್ಟಿ ಪರ್ಸೆಂಟು, ಇನ್ನೂ ಅಡುಗೆ ಮನೆ cleaning ಅರ್ಧ ಇದೆ, ಪ್ಲಸ್ ಇನ್ನೊಂದು ರೂಮ್ ಕೂಡ ಇದೆ. ಅದರಿಂದ ಏಯ್ಟಿ ಪರ್ಸೆಂಟ್ ಆಗಿಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಈ ಮಧ್ಯ ಮಧ್ಯ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಮದುವೆ ಕೂಡ ಹೋಗಬೇಕು, ಅಣ್ಣ ತಮ್ಮದಿರ ಮನೆ ಮದುವೆ ಆಗಿರೋದ್ರಿಂದ ತೀರಾ ಲೇಟಾಗಿ ಹೋಗೋದು ಕೂಡ ಆಗೋದಿಲ್ಲ. ಯಾಕಂತಂದರೆ ಅವರು ಮಧ್ಯಾಹ್ನನೇ ಬನ್ನಿ ಅಂತ ಎಲ್ಲ ಹೇಳಿದ್ದಾರೆ. ಅದಕ್ಕೋಸ್ಕರ ತೀರಾ ಒಂದು ಮೂರು ನಾಲ್ಕು ನಾಲ್ಕು ಗಂಟೆ ಆ ಥರ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಬರೆದಿರ್ತಕ್ಕಂಥ ಈ ನಗ್ತಾ ಇರಿ ನಗಿಸ್ತಾ ಇರಿ ಬೋರ್ಡು ಸುಮ್ಮನೆ ಬರದೆ ಅದೇನೋ ಥೀಮಲ್ಲಿ, ಆದರೆ ಆ ಜಾಗಕ್ಕೆ ಫಿಕ್ಸ್ ಆಗಿಬಿಟ್ಟಿದೆ ಅದು. ನಮ್ಮ ಮನೆಯವ್ರು ಹೇಳ್ತಾರೆ ಅದು ಚೆನ್ನಾಗಿ ಕಾಣಲ್ಲ ತೆಗ್ದಾಕು ಅಂತ. ನನಗೇನೋ ಅದನ್ನು ನೋಡ್ತಾ ಇದ್ದರೆ ಒಂದು ಸ್ವಲ್ಪ ಮೋಟಿವೇಶನ್ನು, ಬಂದವರೆಲ್ಲ ಅದನ್ನು ನೋಡಿ ಓ ಆ ಥರ ಬರೆದಿದ್ದಾರೆ ಅಂತ ಒಂದು ಸಲ ಕಣ್ಣೋಗಿ ಅಲ್ಲಿಗೆ ಬರುತ್ತೆ. ನನಗೆ ಮೋಟಿವೇಶನ್ ಅಂತ ಇಟ್ಕೊಂಡಿದ್ದೀನಿ, ಅದಿನ್ನೊಂದು ಹಾಳಾದ ಮೇಲೆ ತೆಗ್ದಾಕಿದ್ರೆ ಆಯಿತು ಅಂತ ಹೇಳಿ. ಸ್ವಲ್ಪ ಅಲ್ಲಿರ್ತಕ್ಕಂಥ ಸ್ವಲ್ಪ ದೇವರು ಅಂದರೆ ಗಣಪತಿದು ಒಂದು ವಿಗ್ರಹ ಇತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ ನನ್ನ ಮಗನಿಗೆ. ಒಂದೇ ಸಲ ಇಡಿಸ್ಬಿಡೋಣ, ಇನ್ನು ಮತ್ತೆ ಹತ್ ಹತ್ತೋಕ್ಕಾಗೋದಿಲ್ಲ ಅಲ್ಲಿ cleaning ಇಗೆ ಅಂತ ಹೇಳಿ. ಮನೆ cleaning ಅಂತ ಅಂದ್ರೇ ಹೀಗೆ ಹಬ್ಬಗಳು ಬಂದರೆ ಮನೆ ಹಬ್ಬ ಬಂತು ಅನ್ನೋ ಖುಷಿಗಿಂತ ಈ ಮನೆ cleaning ಅದ್ರ ಹಿಂದೆ ಇರ್ತಕ್ಕಂಥ ಕೆಲಸಗಳು ನೆನೆಸ್ಕೊಂಡ್ರೆ ಒಂದೊಂದು ಸಲ ಬೇಜಾರಾಗುತ್ತೆ. ಯಾವುದೇ ಕೆಲಸನೂ ಕೂಡ ಬೇಜಾರು ಮಾಡಿಕೊಂಡು ಬಿಡೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಇನ್ನೇನು ಸಮಾಚಾರ ಅಂತ ಹೇಳೋದಾದರೆ, ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ನೀವು ನೋಡ್ತಾ ಇದ್ರೇ ನನಗೆ ನೀವು ಮೋಟಿವೇಶನ್ ಅಂತ ಹೇಳ್ತಾ ಇರ್ತೀನಿ. ನೋಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯೂಟ್ಯೂಬ್ ಅಂತ ಶುರು ಮಾಡಿದ ಮೇಲೆ ಈಗ ನಾನು ಯಾವ ಹಂತಕ್ಕೆ ಹೋಗಿದ್ದೀನಿ ಅಂದರೆ ಬೇಜಾರು ಮಾಡ್ಕೊಂಡು ಬಿಡೋ ಹಾಗೂ ಇಲ್ಲ, ಖುಷಿಯಾಗಿ ಮಾಡೋ ಹಾಗೂ ಇಲ್ಲ. ಯಾಕಂತಂದರೆ ಅದರಿಂದ ಏನಾದರೂ ಅರ್ನಿಂಗ್ಸ್ ಬರ್ತಾಯಿದ್ರೆ ವಿಡಿಯೋಗಳು ಮಾಡೋದಕ್ಕಾಗಲಿ ಖುಷಿ ಬರುತ್ತೆ. ಇದು ತಿಂಗಳ ತಿಂಗಳ ನನಗೆ ಮಂತ್ಲಿ ಪೇಮೆಂಟ್ ಇನ್ನೂ ಬರ್ತಾಯಿಲ್ಲ ಅಂತ ಅಂದರೆ ಬರಬೇಕು, ವ್ಯೂಸ್ ಎಲ್ಲ ಹೋಗ್ತಾ ಇದ್ದರೆ ಅದು ಬರುತ್ತೆ. ವ್ಯೂಸ್ಗಳೇ ಕಡಿಮೆ ಹೋಗ್ತಾ ಇದೆ, ಯಾಕಂತಂದರೆ ನೀವುಗಳು ಇಷ್ಟಪಡೋದು ಕಡಿಮೆ ಆಗ್ತಾಯಿದೆ. ಬೇರೆಯವ್ರ ವ್ಲಾಗಿಗಿಂತ ನನ್ನ ವ್ಲಾಗಲ್ಲಿ ಏನು ಕಡಿಮೆ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದೇನೇ ಇರಲಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಆಲ್ರೆಡಿ ಟೈಮ್ ಬಂದು ಮೂರು ಗಂಟೆ ಆಗಿತ್ತು. ಅಷ್ಟರಲ್ಲಿ cleaning ನ ನಿಲ್ಲಿಸ್ಬಿಟ್ಟು ಸ್ವಲ್ಪ ರೆಡಿಯಾಗಿ ಐದು ಗಂಟೆ ಒಳಗಡೆ ಬಾಗಿಲು ಸಾರ್ಸಂಗಿಲ್ಲ, ಅದೊಂದು ಐದು ಗಂಟೆ ಒಳಗಡೆ ಸಾರಿಸೋದು, ಬಾಗಿಲು ಪೂಜೆ ಮಾಡಬಾರ್ದು ಅಂತ ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆವರೆಗೂ ವೆಯ್ಟ್ ಮಾಡಿ ಬಾಗಿಲು ಕಸ ಹೊಡೆದು ಬಾಗಿಲೆಲ್ಲ ಒರೆಸಿ ಪೂಜೆ ಮಾಡಿನೇ ಹೊರಡೋಣ ಅಂತ ಹೇಳಿ. ಇದು ಒಂದು ಕರ್ತವ್ಯ ಹೆಣ್ಮಕ್ಳಿಗೆ, ಬೆಳಗ್ಗೆ ಪೂಜೆ ಸಂಜೆ ಪೂಜೆ ಅದನ್ನು ಬಿಡೋ ಹಾಗಿಲ್ಲ ಅಂತ ನಾನು ಕಸ ಎಲ್ಲ ಹೊಡೆದು ಬಾಗಿಲು ಒರೆಸ್ಕೊಟ್ಟೆ. ನನ್ನ ಮಗ ಸಂಜೆ ಪೂಜೆ ಮಾಡ್ದ. ಟೈಮು ಆಗಿತ್ತು, ಹಾಗೆ ಮಳೆ ಕೂಡ ಬರ್ತಲೇ ಇತ್ತು. ಹತ್ತು ನಿಮಿಷಕ್ಕೊಂದ್ಸತಿ ಬರೋದು. ನಮ್ಮ ವೆಹಿಕಲ್ ಕೂಡ ಕಾರ್ಗಳೆಲ್ಲ ಇದ್ದರೆ ಹೋಗೋದಕ್ಕೆ ಮಳೆ ಆದರೂ ಏನು ತೊಂದರೆ ಆಗಲ್ಲ. ಗಾಡೀಲಿ ಹೋಗೋದ್ರಿಂದ ಅದನ್ನೆಲ್ಲ ಗಮನಿಸ್ಕೊಂಡು ಮಳೆ ಬಿಟ್ಟೋ ಟೈಮ್ಗೆ ಹೋಗಬೇಕು. ಫೈನಲಿ ಇವಾಗೆಲ್ಲ ಹೊರಟ್ವಿ. ನಾನು ಹೊರಟಿದ್ದೀನಿ, ಫೈನಲಿ ನಮ್ಮ ಮನೆಯವರೆಲ್ಲ ಹೊರಟಿಲ್ಲ. ಎಲ್ಲೇ ಹೊರಡಬೇಕು ಅಂತ ಅಂದರೂ ನಮ್ಮ ಮನೆಯವರೇ ಲೇಟು. ನಾ ಅಂದಲೇ ಎಲ್ಲರ ಮನೇಲೂ ಗಂಡು ಮಕ್ಳುಗಳು ಬೇಗ ಹೊರಟು ಹೆಣ್ಮಕ್ಳು ಹೊರಡಲ್ಲ ಅಂತ ದೂರು ಅಂತ ಅಂದರೆ ಹೇಳ್ತಾರೆ. ಅಂದರೆ ನಮ್ಮನೇಲಿ ಆಗಲ್ಲ, ಎಲ್ಲ ಕಡೆ ಫಸ್ಟ್ ನಾನೇ ಹೊರಡಬೇಕು, ಆಮೇಲೆ ಅವರೇ ಹೊರಡೋದು. ನಂದೇನಿಲ್ಲ, ಐದು ನಿಮಿಷ ಹೊರಡ್ತೀನಿ ಅಂತ ಹೇಳ್ತಾ ಇರ್ತಾರೆ, ಆದರೆ ಹೊರಡೋದು ಮಾತ್ರ ಅವ್ರ ಟೈಮ್ಗೆ. ನನ್ನ ಮಗ ಹೆಂಗೆ ಅಂದರೆ ಇಷ್ಟು ಬೇಗ ಹೋಗಿ ಅಲ್ಲಿ ಏನು ಮಾಡೋದು, ಟೈಮ್ ಪಾಸ್ ಮಾಡೋದು ಕಷ್ಟ ಅಂತ ಅವನು ಕೂಡ ಇವತ್ತು ಅವನಿಗೆ ಬೇಕಾಗಿದ್ದ ಕಡೆ ಆದರೆ ಫಾಸ್ಟಾಗಿ ಹೊರಡ್ತಾನೆ. ಇದು ಮನೆ ಫಂಕ್ಷನ್ನು, ಅಣ್ಣ ತಮ್ಮಂದಿರ ಮನೆ ಫಂಕ್ಷನ್ನು ಅಂದಾಗ ಅಲ್ಲಿ ಹುಡುಗರು ಯಾರು ಅವ್ರ ಜೊತೆ ಸಿಗಲ್ವಲ್ಲ, ಅದಕ್ಕೋಸ್ಕರ ಇಲ್ಲೇ ಲೇಟ್ ಮಾಡೋಣ ಅಂತೇಳಿ ಅವನು ಕೂಡ ಅವ್ರ ಅಪ್ಪನ ಜೊತೆಲೇ ನಿಧಾನಕ್ಕೆ ಹೊರಟ.
ಇವಾಗ ಎಲ್ಲರೂ ಕೂಡ ಹೊರಟ್ವಿ. ಎಲ್ಲರೂ ಅಂತ ಅಂದರೆ ನನ್ನ ನಾದಿನಿ, ನಮ್ಮ ಅತ್ತೆ, ನಾದಿನಿ ಮಗ, ನನ್ನ ಮಗ, ಹಾಗೆ ನಾನು, ನಮ್ಮ ಮನೆಯವರು ಮೂರು ಗಾಡೀಲಿ ಆರು ಜನ ಹೊರಟ್ವಿ. ಮಳೆ ಆಲ್ರೆಡಿ ಅಷ್ಟರಲ್ಲಿ ಒಂದು ಸಲ ಬಂದು ಹೋಗಿತ್ತು, ನೀರುಗಳೆಲ್ಲ ರೋಡಲ್ಲಿ ಹಾಗೇ ಇತ್ತು. ಗಾಳಿ ತುಂಬ ಇದ್ದಿದ್ದರಿಂದ ತಲೆಗೆ ನಾನು ಸ್ಕಾರ್ಪ್ ಕಟ್ಕೊಂಡು ಹೋದೆ. ಯಾಕಂತಂದರೆ ಕೂದಲೆಲ್ಲ ಅಲ್ಲಿಗೆ ಹೋಗೋದ್ರೊಳಗಡೆ ಕೆದ್ರಿಕೊಂಬಿಟ್ಟಿರುತ್ತೆ ಅಂತ ಹೇಳಿ ಸ್ಕಾರ್ಪ್ ಕಟ್ಕೊಂಡು ಹೊರಟ್ವಿ. ಚೌಟ್ರಿ ಹತ್ರ ಹೋಗೋದ್ರೊಳಗಡೆ ಇನ್ನೂ ಸ್ವಲ್ಪ ಜನ ಬಂದಿದ್ರು ಅಷ್ಟೇ, ಒಂದು ಐದೂವರೆ ಆಗಿತ್ತು. ನಾವು ಹೋಗೋದ್ರೊಳಗಡೆ ಚಾಟ್ಸ್ ಎಲ್ಲ ಕೊಡ್ತಾಯಿದ್ರು. ವೆದರ್ಗೂ ತುಂಬ ಚೆನ್ನಾಗಿತ್ತಲ್ಲ ವೆದರು. ಈಗ ಅಚ್ಚುಕಟ್ಟಾಗಿ ಪಾನಿಪುರಿ ಟೈಮ್ ಅಂತಲೇ ಹೇಳ್ಬೋದು. ಹೋಗಿದ ತಕ್ಷಣವೇ ಮಕ್ಕಳಿಗೆ ನಾವು ಕೂಡ ಮಸಾಲೆ ಪುರಿ, ಪಾನಿಪುರಿ ಇರಲಿಲ್ಲ, ಅಂದರೆ ಮಸಾಲೆ ಪುರಿ ಚಾಟ್ಸು ನಾವೆಲ್ಲ ತೊಗೊಂಡ್ವಿ. ನೋಡಿ, ಮಕ್ಕಳು ನಮ್ಗಳಿಗೆ ಇಸ್ಕೊಡ್ಬೇಕು ಅಂದರೆ ಎಲ್ಲ ಕಡೆ ಓದ್ಕೊಡೆ ಇಲ್ಲ, ನನ್ನ ಮಕ್ಳು ತಕ್ಕೊಡ್ತಾರೆ. ಆದರೆ ವಿಡಿಯೋ ಅಂತ ಬಂದಾಗ ನನ್ನ ನಾದಿನಿ ಮಗ ಸ್ವಲ್ಪ ಹಿಂದೇಟಾಗ್ತಾನೆ, ಎಲ್ಲೂ ವಿಡಿಯೋದಲ್ಲಿ ತೋರಿಸ್ಕೊಂಡಿಲ್ಲ ಅವನು. ನನ್ನ ಬೇಡ ನನ್ನ ಬೇಡ ಅಂತಲೇ ಇರ್ತಾನೆ. ಆದರೆ ಇವತ್ತು ಫೈನಲಿ ನಾನು ತೋರಿಸ್ತೀನಿ ಅಂತ ತೋರಿಸ್ದೆ. ನೋಡಿ ನೋಡಿ ಅವ್ನು ನೋಡ್ತಾ ಇರೋದು. ನನ್ನ ಮಗ ಆಲ್ರೆಡಿ ರಜದಲ್ಲಿ ಪೂರ್ತಿ ಎಲ್ಲ ಕಡೆ ಕಾಣಿಸ್ಕೊಂಡ. ನಮ್ಮ ನಾದಿನಿ ಮಗ ಇನ್ನೂ ಸ್ವಲ್ಪ ವಿಡಿಯೋ ಅಂತ ಅಂದರೆ ಅತ್ತೆ ನಾನು ಬೇಡ ಅಂತ ಆ ಥರ ಹೇಳ್ತಾ ಇರ್ತಾನೆ ಅಷ್ಟೇ. ಇಲ್ಲ ಇವತ್ತು ನಾನು ನಿನ್ನ ತೋರಿಸೇ ತೋರಿಸ್ತೀನಿ ಅಂತ ತೋರಿಸ್ದೆ. ನಾವು ಹೋಗೋದ್ರೊಳಗಡೆ ನಮ್ಮ ಮನೆಯವ್ರ ಅತ್ತೆದಿರು ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಚಾಟ್ಸ್ ತೊಗೊಂಡ್ವಿ. ಇನ್ನು ನೋಡಿ ನೀರೆಲ್ಲ ಚೆನ್ನಾಗೇ ನಿಂತಿತ್ತು. ಒಂದೊಂದು ಕಡೆ ಒಂದೊಂದು ಥರ ಆಗಿರುತ್ತೆ ಮಳೆ. ಊರೊಳಗಡೆ ಆಗಿದ್ದು ತೋಟಕ್ಕಾಗಿರಲ್ಲ, ತೋಟಕ್ಕಾಗಿದ್ದು ಬೇರೆ ಪಕ್ಕದ ಹಳ್ಳಿಗಾಗಿರಲ್ಲ, ಆ ಥರ ಬರ್ತಾ ಬರ್ತಾ ಜಾಸ್ತಿನೇ ಆಗೈತೆ ಗುಬ್ಬಿ ಕಡೆ ಎಲ್ಲ. ಇಲ್ಲಿ ಚೌಟ್ರಿ ಹತ್ರ ತುಂಬ ಚೆನ್ನಾಗೇ ಬಂದಿತ್ತು. ಆ ಮಳೆ ಏನಾದರೂ ಅಲ್ಲಿ ಮಧ್ಯೆ ಬಂದಿದ್ರೆ ನಾವು ನೆನ್ಕೊಂಬರ್ಬೇಕಿತ್ತು. ಹೆಂಗೋ ದೇವರು thanks god ಅಂತ ಹೇಳ್ಕೊಂಡು ನೆನ್ಕೊಂಡೇ ಬರಲಿಲ್ಲ. ಯಾಕಂತಂದರೆ ರೇಷ್ಮೆ ಸೀರೆಗಳ್ನ ಉಟ್ಟಿದ್ವಿ, ಈಗ ನೆಂದಿದ್ರೆ ತುಂಬ ಕಿತಾಪತಿ ಆಗೋದು ಸ್ವಲ್ಪ. ಈ ಥರ ಒಂದೊಂದು ಸತಿ ವೆದರ್ಗಳು ಎಷ್ಟು ಸಪೋರ್ಟ್ ಮಾಡುತ್ತೆ ಅನ್ನೋದಕ್ಕೆ ಇವತ್ತು ನಾವು ಮಳೇಲಿ ನೆನ್ಕೊಂಬರ್ದಲ್ಲೇ ಚೌಟ್ರಿ ತಲುಪಿರೋದೇ ಒಂದು ಖುಷಿ ಅಂತ ಹೇಳ್ಬೋದು. ಫೈನಲಿ ನನ್ನ ನಾದಿನಿ ನಾನು ಎಲ್ಲರೂ ಕೂಡ ಚಾಟ್ಸ್ ತಿಂದು ಒಳಗಡೆ ಬಂದ್ವಿ. ನಾವು ಒಳಗಡೆ ಬಂದಾಗ ಇನ್ನೂ ರಿಸೆಪ್ಷನ್ನು ಶುರುವಾಗಿರಲಿಲ್ಲ.
ಈಗಿನ ಕಾಲದ ಮದುವೆಗಳೇ ಚಂದನ ಅಂತ ಅನಿಸುತ್ತೆ. ಯಾಕಂತಂದರೆ ಚೌಟ್ರಿಗಳನ್ನ ನೋಡಿದ್ರೇ ತುಂಬ ಚೆನ್ನಾಗಿ ಡೆಕೋರೇಷನ್ ಆಗಿರುತ್ತೆ, ಅದಕ್ಕೋಸ್ಕರ ಹಾಗಂದೆ ಅಷ್ಟೇ. ನೋಡಿ, ನಾನು ನಮ್ಮ ನಾದಿನಿ ಹಾಗೆ ಸ್ವಲ್ಪ ಅಣ್ಣ ತಮ್ಮದಿರು ರಿಲೇಷನ್ನು ಇದ್ದರು, ಅವ್ರ ಹತ್ರ ಮಾತಾಡ್ತಾ ಕೂತ್ಕೊಂಡ್ವಿ. ಹತ್ರದವ್ರು ಮಾತ್ರನೇ ಬಂದಿದ್ದು, ಇನ್ನೂ ಬಂದಿದ್ದು. ಯಾಕೆಂದರೆ ಇನ್ನು ನೋಡಿ ಚೇರ್ಗಳೆಲ್ಲ ತುಂಬ ಖಾಲಿನೇ ಇದೆ. ಇನ್ನು ಐದು ಮುಕ್ಕಾಲು ಆರು ಗಂಟೆ ಆಗಿತ್ತು. ಏಳು ಏಳುವರೆಗೆಲ್ಲ ರಿಸೆಪ್ಷನ್ ಸ್ಟಾರ್ಟ್ ಆಗೋದು. ಆಮೇಲೆ ಜನಗಳು ಬರ್ತಾ ಇರ್ತಾರೆ. ಸ್ಟೇಜ್ ನೋಡಿ ಈ ಥರ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೊಂದು ಸ್ವಲ್ಪ ನನಗೆ ಡಿಫ್ರೆಂಟ್ ಅನ್ನಿಸ್ತು. ನೋಡಿ, ಗಂಡು ಕೂಡ ಡ್ಯಾನ್ಸ್ ಮಾಡ್ತಾ ಇದೆ. ಎಲ್ಲರೂ ಕೂಡ welcome ಡ್ಯಾನ್ಸ್ನ ಬೇರೆಯವ್ರು ಮಾಡ್ಕೊಂಡು ಕರ್ಕೊಂಬರೋದನ್ನ ನೋಡಿದ್ದೆ ನಾನು. ಗಂಡು ಡ್ಯಾನ್ಸ್ ಮಾಡಿದ್ದು ಅಂದರೆ ಈ ಥರ ಡಿಫ್ರೆಂಟಾಗಿ, ಅಂದರೆ ಸೌಂಡು ಕೂಡ ಇತ್ತು, ಅಂದರೆ ಬಡಿಗೆಯವರು ಅದೆಲ್ಲ ಇತ್ತು. ನಿಮ್ಗೆ ಯಾವ ಥರ ಬಡಿತಾವ್ರೆ ಅಂತ ಒಂದು ಕ್ಲಿಪ್ ತೋರಿಸ್ತೀನಿ ನೋಡಿ.
ಕನೆಕ್ಷನ್ ಇಲ್ಲ ಕನೆಕ್ಷನ್.
ಈ ರೀತಿಯಾಗಿ ಬಡ್ಕೊಂಡು ಸ್ಟೇಜಿಗೆ ಕರ್ಕೊಂಬಂದರು. ನಾನು ಅದಷ್ಟೇ ವಿಡಿಯೋನ ಕ್ಲಿಪ್ ಮಾಡಿದ್ದು. ಅದಾದಮೇಲೆ ಊಟದ್ದು ಯಾವುದೂ ವಿಡಿಯೋನ ತಗೊಳ್ಳಿಲ್ಲ. ಅದಾದಮೇಲೆ ಗಂಗಮ್ಮನು ಮತ್ತು ಗೀತಾ, ಗೀತನು ಓರ್ಗಿತ್ತಿ, ನಾವು ಅಂದರೆ ನನ್ನ ನಾದಿನಿ, ನನ್ನ ನಾದಿನಿ ಮಗ, ನನ್ನ ಮಗ ಎಲ್ಲರೂ ಕೂಡ ಫೋಟೋ ತಗೊಳೋದಕ್ಕೆ ಅಂತೇಳಿ ಈಚೆ ಹೊರಡೋ ಟೈಮಲ್ಲಿ ಇನ್ನೂ ಟೈಮ್ ಇತ್ತು ಅಂತೇಳಿ ಇನ್ನೂ ಒಂಬತ್ತುವರೆ ಅಂತೇಳಿ ಒಂದು ಸ್ವಲ್ಪ ಫೋಟೋಗಳನ್ನ ತಗೊಂಡು ಮನೆಗೆ ಬಂದ್ವಿ. ಇನ್ನು ಮಾರನೇ ಬೆಳಗ್ಗೆ ಇದು ಬಂದು ಮುಹೂರ್ತದ ದಿನ. ಮುಹೂರ್ತದ ದಿನ ನಾನು ಬೆಳಗ್ಗೆ ತಿಂಡಿ ಕೂಡ ಮಾಡಲಿಲ್ಲ. ಯಾಕಂತಂದರೆ ತಿಂಡಿ ಮಾಡ್ತಾ ಕೂತ್ಕೊಂಡ್ರೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ನಮಗೆ ತಿಂಡಿ ಮಾಡಿರಲಿಲ್ಲ. ತಿಂಡಿಗೆ ನಾನು ನಮ್ಮ ಮನೆಯವರು ಅಲ್ಲೇ ಹೊರಟ್ವಿ. ನನ್ನ ಮಗ ಮುಹೂರ್ತಕ್ಕೆ ಬರೋದಿಲ್ಲ ಅಂತ ಅಂದ. ಮಳೆ ಬೇರೆ ಅವತ್ತು ಅಷ್ಟು ಬೇಗನೆ ಶುರುವಾಗಿತ್ತು. ಅವನು ನಾನು ಫೋರ್ಸ್ ಮಾಡಲಿಲ್ಲ. ಪುಳಿಯೋಗರೆ ಗೊಜ್ಜಿತ್ತು ಅಂತೇಳಿ ಅವನಿಗೆ ಅನ್ನ ಮಾಡಿ ಪುಳಿಯೋಗರೆನ ಕಲಸಿಟ್ಟು ಹೋಗಮ್ಮ ಅಂತಂದ. ಗೊಜ್ಜನ್ನ ಬಿಸಿ ಮಾಡಿ ಪುಳಿಯೋಗರೆನ ಕಲಸಿಟ್ಟು ಅವನಿಗೆ ನಾನು ನಮ್ಮ ಮನೆಯವರು ಮುಹೂರ್ತಕ್ಕೆ ಅಂತೇಳಿ ಹೊರಟ್ವಿ. ಮುಹೂರ್ತ ದೂರದ್ದಾದರೆ ಇವಾಗೆಲ್ಲ ಜನಗಳು ಕಡಿಮೆ, ಎಲ್ಲ ಮುಹೂರ್ತಕ್ಕೂ ಹೋಗೋದಿಲ್ಲ. ಇದು ಅಣ್ಣ ತಮ್ಮದಿರ ಮನೆ ಮದುವೆ ಆಗಿರೋದ್ರಿಂದ ಮುಹೂರ್ತಕ್ಕೂ ಕೂಡ ಹೋಗಬೇಕಿತ್ತು. ನಾನು ಉಟ್ಕೊಂಡಿರೋ ಸೀರೆ ಬಂದು ಇದು ಕೂಡ ಸಾಫ್ಟ್ ಸಿಲ್ಕು. ಇದು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಾನು ತೊಗೊಂಡಿರೋದು. ನೀವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಮೇ ಬಿ ನನಗೆ ತುಂಬ ಇಷ್ಟವಾಗಿರೋ ಸೀರೆಗಳಲ್ಲಿ ನನ್ನ ಹತ್ರ ಇರೋದ್ರಲ್ಲಿ ಈ ಸೀರೆನೂ ಕೂಡ ಒಂದು. ಕಲರ್ ಅಂತೂ ನನಗೆ ತುಂಬ ಇಷ್ಟ, ಗ್ರೀನ್ ಕಲರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ ಕೂಡ. ನೋಡಿ, ಇವಾಗ ನಾನು ನಮ್ಮ ಮನೆಯವರು ಬಂದು ಬರೋದ್ರೊಳಗಡೆ ಆಲ್ರೆಡಿ ತಿಂಡಿ ಕೊಡ್ತಾಯಿದ್ರು. ನಾನು ಅದನ್ನು ವಿಡಿಯೋನ ಯೂಟ್ಯೂಬ್ಗೆ ಅಂತೇಳಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಇನ್ಸ್ಟಾ ವ್ಲಾಗ್ಗೆ ಅಂತೇಳಿ ಸ್ವಲ್ಪ ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡೆ. ಅದನ್ನೇ ಈಗ ನಾನು ಯೂಟ್ಯೂಬ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈ ರೀತಿ ಆಗಿದೆ ಅಷ್ಟೇ. ನೋಡಿ, ನನ್ನ ನಾದಿನಿ, ನನ್ನ ಅತ್ತೆ ಎಲ್ಲರೂ ಕೂಡ ಬಂದಿದ್ವಿ ಮುಹೂರ್ತಕ್ಕೆ. ಕುತ್ಕೊಂಡು ಮಾತಾಡ್ತಾ ಇದ್ವಿ. ನೋಡಿ, ಇದು ಒಂದು ನನಗೆ ಅನಿಸಿದ್ದು ಏನಂತಂದರೆ, ನಮಗೆಲ್ಲ ಈ ಥರ ಯೋಗಗಳಿರಲಿಲ್ಲ, ನಾವೊಂದು ಇಪ್ಪತ್ತು ವರ್ಷ ಲೇಟಾಗಿ ಹುಟ್ಟಬೇಕಿತ್ತು ಅಂತ ಇದನ್ನೆಲ್ಲ ನೋಡಿದ್ರೆ ಅನಿಸುತ್ತೆ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಗೌರಿ ಪೂಜೆ ಮಾಡಿ ಬರೋದಾಗಲಿ, ಗೌರಿ ಪೂಜೆ ಎಲ್ಲ ಇತ್ತು, ಆದರೆ ಅದನ್ನು ಕರ್ಕೊಂಬರೋ ವಿಧಾನ ಒಂಚೂರು ಚೇಂಜ್ ಆಗಿದೆ ಅಷ್ಟೇ. ಈ ರೀತಿ ಡೆಕೋರೇಷನ್ ಮಾಡಿಕೊಂಡು ಹೂಗಳಲ್ಲಿ ಹೆಣ್ಣನ್ನು ಕರ್ಕೊಂಬರೋದು, ಇನ್ನೊಂದು ಕಡೆ ಕೂತ್ಕೊಂಬರೋ ಥರನೇ ರಾಣಿಗಳು ಕೂತ್ಕೊಂಬತ್ತಾರಲ್ಲ ಆ ಥರ ಎಲ್ಲ ಇತ್ತು ಅಷ್ಟೇ. ನನ್ನ ಮದುವೆ ವಿಡಿಯೋನ ಕ್ಲಿಪ್ ಮಾಡಿದ್ದು ಮುಹೂರ್ತದ್ದು. ಅದಾದಮೇಲೆ ಮುಹೂರ್ತ ಮುಗಿಸ್ಕೊಂಡು ಎರಡು ಗಂಟೆಗೆಲ್ಲ ಮನೆ ಹತ್ರ ಬಂದ್ವಿ. ಬಂದಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಮೊನ್ನೆ ಮೇಲ್ಗಡೆ ಫ್ಲೋರ್ ತೆಗ್ದಿದ್ದೆ, ಇವಾಗ ಕೆಳಗಡೆ ಫ್ಲೋರ್ ತೆಗಿಬೇಕಿತ್ತು. ಅದಕ್ಕೂ ಮುಂಚೆ ಸ್ವಲ್ಪ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಅಲ್ಲಿ ಜಾಗ ಕೂಡ ಫ್ರೀ ಆಗುತ್ತೆ. ಕ್ಲೀನ್ ಆದಮೇಲೆ ಜೋಡಿಸೋದಕ್ಕೂ ಕೂಡ ಸರಿಯಾಗುತ್ತೆ ಅಂತೇಳಿ. ಆಮೇಲೆ ಇವತ್ತಿದ್ದಿದ್ದ ಟೈಮ್ ಅಷ್ಟೇ, ಈ ಪಾತ್ರೆಗಳನ್ನ ಮಾತ್ರ ತೊಳೆದು ಇಡ್ಬೋದಿತ್ತು. ಅಡುಗೆ ಮನೆಗೆ ಕೈ ಇಟ್ಟರೆ ಒಂದಿನ ಫುಲ್ ಬೇಕು. ಅದಕ್ಕೋಸ್ಕರ ಇವತ್ತು cleaning ಹಿಡಿಯೋದು ಬೇಡ. ಏನೇ ಸಾಕಾಗಿದ್ರು ಕೂಡ ಈ ಮದುವೆಗೆಲ್ಲ ಓಡಾಡಿ ಬೋರಿಂಗ್ ಅನ್ನಿಸ್ತಾ ಇತ್ತು. ಆದರೂ ಕೂಡ ವಿಧಿ ಇಲ್ಲ, ಹಬ್ಬ ಹತ್ರ ಬಂದೇ ಬಿಡ್ತು. ಮತ್ತು ಈ ಶುಕ್ರವಾರ ಗಂಗವ್ರ ಮನೇಲಿ ದೇವ್ರು ಕರೆಸ್ತಾ ಇದ್ದಾರೆ, ಅದು ಒಂದಿನ ಎರಡು ದಿನ ಬೇರೆ ಹೋಗುತ್ತೆ. ಅದಕ್ಕೋಸ್ಕರ ಇವತ್ತು ಈ ಪಾತ್ರೆಗಳನ್ನ ತೊಳೆದು ಎತ್ತಿಟ್ಬಿಡೋಣ, ಇನ್ನು ನಾಳೆ ನಾಡಿದ್ರಲ್ಲಿ ನೋಡ್ಕೊಂಬಿಡೋಣ, ಬರೋ ಶುಕ್ರವಾರದೊಳಗಡೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಅದೇನಾಗುತ್ತೋ ಗೊತ್ತಿಲ್ಲ.
ಬೇಜಾರಾದರೂ ಕೂಡ ಇವಾಗ ನಿಲ್ಸೋಂಗಿರಲಿಲ್ಲ. ಬೇಜಾರಲ್ಲೇ ಪಾತ್ರೆಗಳನ್ನ ತೊಳೆದು ಎತ್ತಿಟ್ಬಿಡೋಣ ಅಂತೇಳಿ ಎಲ್ಲ ತಂದು ಸುರ್ಕೊಂಡು ಕೂತ್ಕೊಂಡಿದ್ದೀನಿ. ಮಳೆ ಬೇರೆ ಐದೈದು ನಿಮಿಷಕ್ಕೂ ಬರ್ತಾ ಇದೆ. ವೆದರ್ ಕೂಡ ಚೆನ್ನಾಗಿಲ್ಲ ಕೆಲಸ ಮಾಡೋದಕ್ಕೆ. ಒತ್ಕೊಂಡ್ ಮಲ್ಕೊಳೋದಕ್ಕಂತೂ ಮಸ್ತಾಗಿರ್ತಕ್ಕಂಥ ವೆದರು ಈಗ ಒಂದು ಎರಡು ತಿಂಗಳಿಂದಲೂ ಕೂಡ ಇದೆ. ನಮ್ಮ ಕಡೆನೇ ಮಲೆನಾಡು ಹೋಗಿದೆ. ಮಲೆನಾಡು ಕಡೆ ಯಾವ ಥರ ಇರ್ಬೋದು ಅಂತ ಒಂದೊಂದು ಸಲ ಯೋಚನೆ ಮಾಡ್ತೀನಿ. ನಮಗೆ ಒಂದು ಎರಡು ತಿಂಗಳಿಗೆ ಇಷ್ಟು ಬೇಜಾರಾಗುತ್ತೆ. ಪಾಪ ಅವರು ವರ್ಷೊಂಬತ್ತು ಕಾಲ ಅದೇ ವೆದರಲ್ಲಿರಬೇಕು ಅಂದರೆ ಅಲ್ವಾ? ಯಾವುದಾದ್ರೂ ಅಷ್ಟೇ ಬರ್ತಾ ಹೋಗ್ತಾ ಇದ್ರೇ ಚೆಂದ. ಈ ಥರ ಪರ್ಮನೆಂಟಾಗಿ ಇರ್ತದೆ ಅಂದರೆ ಕಷ್ಟ ಆದರೂ ಚೆನ್ನಾಗಿರಲ್ಲ, ಒಂದೊಂದ್ಸತಿ ಸುಖ ಆದರೂ ಕೂಡ ಏನೋ ಡಿಫ್ರೆಂಟ್ ಇಲ್ವಲ್ಲ ಜೀವನದಲ್ಲಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ ಅಂತ ಅಂದ್ಕೊತೀನಿ ಮೇ ಬಿ. ಆದರೆ ನನಗೆ ಸುಖದ ಅನುಭವ ಆಗ್ ಅಂದರೆ ಎರಡೂ ಕೂಡ ಇದೆ, ತೀರಾ ಸುಖ ತೀರಾ ಕಷ್ಟ ಆ ಥರ ಎಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಫೈನಲಿ ಪಾತ್ರೆಗಳಂತೂ ಒಂದು ಹಂತಕ್ಕೆ ಐದು ಗಂಟೆ ಅಷ್ಟರಲ್ಲಿ ತಂದೆ. ಎಲ್ಲ ಹಿಟ್ಟುಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಇರೋದನ್ನೆಲ್ಲ ಖಾಲಿ ಮಾಡಿಬಿಟ್ಟು ಇವನ್ನು ಕೂಡ ಕ್ಲೀನ್ ಮಾಡಿ ಹಿಟ್ಟುಗಳನ್ನ ಹಾಕ್ಬಿಡೋಣ ಅಂತ ಹೇಳಿ ಅವನ್ನು ಕೂಡ ಕ್ಲೀನ್ ಮಾಡಿ ಎಲ್ಲ ಪಾತ್ರೆಗಳ್ನು ಕೂಡ ಅಂದರೆ ಆಲ್ಮೋಸ್ಟ್ ಆಲ್ ಮುಕ್ಕಾಲು ಭಾಗ ಪಾತ್ರೆಗಳನ್ನ ತೊಳೆದು ಇನ್ನೇನು ಉಳಿದಿರತಕ್ಕಂಥವನ್ನ ಅಂದರೆ ದಿನಸಿ ಸಾಮಾನು ಜಾಸ್ತಿ ಇರ್ತಕ್ಕಂಥವನ್ನ ತೊಳೆಯೋದಕ್ಕೆ ಹೋಗಿಲ್ಲ, ಖಾಲಿ ಆದಮೇಲೆ ತೊಳೆದ್ರಾಯ್ತು ಅಂತ ಬರೀ ಮೇಲ್ಗಡೆ ಎಲ್ಲ ಒರೆಸಿ ಜೋಡಿಸೋಣ ಅಂತೇಳಿ ಇಷ್ಟನ್ನು ತೊಗೊಂಬಂದಿದ್ದೆ. ಇವನ್ನೆಲ್ಲ ತೊಳೆದು ಇವಾಗ ಎತ್ತಿಡ್ತಾ ಇದ್ದೀನಿ. ಹಬ್ಬದ cleaning ಅಂತ ಶುರುವಾದರೆ ನಿಜವಾಗ್ಲೂ ಎಷ್ಟು ದಿನ ಆಯಿತು ಅಂತಂದರೆ ಒಂದು ಎಂಟು ದಿನ ಅನ್ನೋದಾದರೂ ಕಂಟಿನ್ಯೂಯಸ್ ಆಗಿ ಎಂಟು ದಿನ ಬೇಕು. ಆದರೆ ನಾನು ಕಂಟಿನ್ಯೂಯಸ್ ಆಗಿ ಏನು ಮಾಡ್ತಾ ಇಲ್ವಲ್ಲ, ಮಧ್ಯೆ ಮಧ್ಯೆ ಫಂಕ್ಷನ್ನು ಕೆಲಸ ಇದೆಲ್ಲ ಇರೋದ್ರಿಂದ ಗ್ಯಾಪ್ ಗ್ಯಾಪ್ ಇದೆ. ಆದರೂ ಕೂಡ ಮೊದಲು ಕಾಲದ ಹೆಣ್ಮಕ್ಳಿಗಿನ ಈಗಲೂ ಹೆಣ್ಮಕ್ಳದ್ದು ಬೆಟರ್ ಲೈಫ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅದನ್ನು ನಾವೇನಾದರೂ ಅಡ್ವಾಂಟೇಜಾಗಿ ತೊಗೊಳ್ತಿದ್ದೀವ ಹೆಣ್ಮಕ್ಳು ಅನ್ನೋದು ಒಂದು ಕಡೆ ಒಂದೊಂದು ಸಲ ಅನಿಸುತ್ತೆ. ಯಾಕೆಂತಂದರೆ ಎಷ್ಟು ಕಷ್ಟ ಇತ್ತು ಹೆಣ್ಮಕ್ಳಿಗೆ ಅಂದರೆ ತುಂಬ ಕಷ್ಟ ಮೊದಲು ಕಾಲದಲ್ಲೆಲ್ಲ. ಪಾಪ ಊಟಕ್ಕೂ ತೊಂದರೆ ಆ ಥರ ಎಲ್ಲ ಹೇಳ್ತಾರೆ. ಅಂದರೆ ಅವಾಗ ಪರಿಸ್ಥಿತಿನೇ ಆಗಿತ್ತೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳಿದೆ. ಬನ್ನಿ ಇವಾಗ ಪಾತ್ರೆಗಳನ್ನೆಲ್ಲ ತೊಳೆದಿದ್ದಾಯಿತು, ಜೋಡಿಸೋಣ. ಈ ಪಾತ್ರೆಗಳು ಹೆಂಗೆ ಅಂತಂದರೆ ಈ ಸೀರೆಗಳಿದ್ದಂಗೆ ಕೆಲಸ ಮಾಡೋಕ್ಕಾದ್ರೆ ಯಾವ್ದಾದ್ರು ದೊಡ್ಡ ದೊಡ್ಡ ಹಬ್ಬಗಳಲ್ಲಿ ಪಾತ್ರೆಗಳನ್ನ ಉಪಯೋಗಿಸೋದಕ್ಕೆ ಅಂತ ತೆಗೆದಾಗ ಅಯ್ಯೋ ಪಾತ್ರೆನೇ ಇಲ್ಲ ಅಂತ ಅನಿಸುತ್ತೆ. ಈಗ ಈ ಥರ ತೊಳೆಯೋದು ಬೆಳಗೋದು ಅಂತ ಬಂದಾಗ ಅದೆಲ್ಲಿರ್ತಾವೋ ಏನೋ, ಶಿವ ಶಿವ ಗನ ಇರೋ ಬರೋ ಪಾತ್ರೆ ಎಲ್ಲ ಇಲ್ಲೇ ಇದ್ದಾವೆ ಎಲ್ಲ ಅಂಗಡಿವು ಅಂತ ಅನಿಸುತ್ತೆ. ಈ ಬಟ್ಟೆಗಳು ಅಷ್ಟೇ ಅಲ್ವಾ, ಈ ಫಂಕ್ಷನ್ಗಳ್ಗೆ ಹೋಗ್ಬೇಕಾದ್ರೆ ಒಂದೂ ಕೈ ಸಿಗಲ್ಲ, ಸಿಕ್ಕಿದ್ರೂ ಕೂಡ ಅಯ್ಯೋ ಇದು ಚೆನ್ನಾಗಿಲ್ಲ ಇದು ಉಟ್ಟಿದ್ದೀನಿ ಅನ್ಸುತ್ತಿದೆ. ಆದರೆ ಬಿಡದಿಂದಲೇ ವಾರ್ಡ್ರೋಫಲ್ಲಿ ತೆಗೆದು ನೋಡಬೇಕು ಅಂತಂದರೆ ಇದೇನಪ್ಪ ಇವು ಇಷ್ಟೊಂಥರ ರಾಶಿ ಸೀರೆಗಳಿದ್ದಾವೆ ಅಂತ ಅನಿಸುತ್ತೆ. ಆ ರೀತಿಯೇ ಈ ಪಾತ್ರೆಗಳು ಅಂತ ಅನ್ನಿಸ್ತು ನನಗೆ. ಏನಾದರೂ ಕೆಲಸಗಳು ಕಾರ್ಯಗಳಲ್ಲಿ ಬೇಕಾಯಿದ್ದು ಒಂದು ಪಾತ್ರೆನೂ ಸಿಗಲ್ಲ, ಈ ಬೆಳಗಕ್ಕೆ ಅಂದರೆ ಇರೋ ಬರೋವೆಲ್ಲ ಸಿಕ್ಬಿಟ್ಟವೆ ಅಂತ ನನಗೊಬ್ಳಿಗೆ ಈಗ ಅನಿಸುತ್ತಾ, ನಿಮಗೂ ಕೂಡ ಹೀಗೆ ಅನಿಸುತ್ತಾ ಅದೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಟಫೇ ಇರುತ್ತೆ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಜೀವನ ಅಂತಲೇ ಹೇಳ್ಬೋದು. ಹಾಗೂ ಈಗ ಹೊಂದ್ಕೊಂಡು ಇರೋದ್ರಲ್ಲಿ ನಗ್ತಾ ನಗ್ತಾ ಖುಷಿಯಾಗಿ ಸಣ್ಣ ಪುಟ್ಟ ತೊಂದರೆಗಳನ್ನೆಲ್ಲ ಮರೆತುಕೊಂಡು ಹೋಗೋದೇ ಜೀವನ ಅಂತ ನಾನಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಅಷ್ಟೇ. ನನ್ನ ಜೀವನದಲ್ಲಿ ಕಷ್ಟನೂ ಕೂಡ ಬಂದಿದೆ, ಕಷ್ಟನೂ ಕೂಡ ಬರ್ತಿರುತ್ತೆ. ಯಾಕೆಂತಂದರೆ ನಾನೇನು ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಹಾಗಂದೆ. ಇದಾಗಿತ್ತು ನಂದು ಎರಡೂ ದಿನ ವ್ಲಾಗು, ಮದುವೆ ಮತ್ತು ಮನೆ cleaning ಜೊತೆ ಜೊತೆಲೇ ನಡೀತು. ನಿಮಗೆಲ್ಲ ಹೇಗೆ ಅನ್ನಿಸ್ತು? ನಾಳೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಗ್ತಾ ಇರಿ, ನಗಿಸ್ತಾ ಇರಿ.